ಭಾರತದ ಬಲ ಬಲ ಏನು, ಪಾಕಿಸ್ತಾನದ ಬಲ ಏನು, ಅದ್ರ ಬಗ್ಗೆ ಸಾಕಷ್ಟು ವಿವರಗಳನ್ನು ನಾವು ನಿಮಗೆ ಕೊಡ್ತೀವಿ. ಜೊತೆಗೆ ಏನು ಅಂದರೆ ಯುದ್ಧ ಯುದ್ಧ ಆಗುವಂಥ ಸ್ಥಿತಿಗತಿಗಳು ಇದಾವ. ಯಾಕಂದರೆ ಹಿಂದೆಲ್ಲ ಹಲವಾರು ಸಂಗತಿಗಳಿವೆ, ನಾನು ಅದ್ರ ಬಗ್ಗೆ ಎಲ್ಲವೂ ಕೂಡ ವಿವರಗಳನ್ನು ಕೊಡ್ತೀನಿ. ಹಿಂದೆ ಆದಂಥ ಘಟನಾವಳಿಗಳು, ಮೋದಿ ಐದೈದು ಬಾರಿ ಮಾಡಿದಂಥ ಪ್ರಯತ್ನ, ಅವರ ಪ್ರಮಾಣ ವಚನಕ್ಕೇ ಈ ಪಾಕಿಸ್ತಾನದ ಅಧ್ಯಕ್ಷರನ್ನು ಪ್ರಧಾನಮಂತ್ರಿನೂ ಕೂಡ ಕರೆಸಿದ್ರು. ಆ ಸಂದರ್ಭದ ಸ್ಥಿತಿಗತಿ. ಅದಾದ ಮೇಲೆ ಏನಂದ್ರೆ ರಷ್ಯಾದಲ್ಲಿ ಇನ್ನೊಂದ್ಸರಿ ಭೇಟಿ ಮಾಡಿದ್ದು, ಅದಾದ ನಂತರದ್ದು ಇದ್ದಕ್ಕಿದ್ದ ಹಾಗೇನೇ ಪಾಕ್ ಪ್ರಧಾನಿಯ ಬರ್ಡೇಗೆ ಹೋಗಿ ಅವರು ವಿಶ್ ಮಾಡಿದ್ದು, ಅವ್ರ ತಾಯಿಗೆ ಸೀರೆ ಕೊಟ್ಟಿದ್ದು, ಇದೆಲ್ಲವೂ ಕೂಡ ಐದೈದು ಪ್ರಯತ್ನಗಳು. ಇದ್ಯಾವುದೂ ಕೂಡ ವರ್ಕೌಟ್ ಆಗಲ್ಲ ಅನ್ನುವಂಥ ಸಂದರ್ಭದಲ್ಲಿ ಇವರಿಗೆ ತಕ್ಕ ಪಾಠ ಕಲಿಸಬೇಕು ಅಂತ ನಿರ್ಧಾರ ಮಾಡಿದ್ದು. ಯಾವ್ಯಾವಾಗ ಪಾಕಿಸ್ತಾನ ಉದ್ದಟತನ ತೋರಿಸಿದೆ ಆ ಸಂದರ್ಭದಲ್ಲಿ ಭಾರತ ಅದು ಯಾವ ರೀತಿ ರಿಟಾಲಿಯೇಟ್ ಮಾಡಿದೆ ಅನ್ನುವಂಥದ್ದು ಇದೆಯಲ್ಲ, ಅದು ನಮ್ಮ ಕಣ್ಣೆದುರುಗಡೆ ಇರುವಂಥ ಸಂಗತಿ. ಅದ್ರ ಬಗ್ಗೆ ಸಾಕಷ್ಟು ವಿವರಗಳನ್ನು ಕೊಡ್ತೀನಿ, ಸಾಕಷ್ಟು ಮಾತಾಡ್ತೀನಿ. ಆದ್ರೆ ಅದಕ್ಕಿಂತ ಮೊದಲು ಬೇರೆ ಬೇರೆ ದೇಶಗಳಲ್ಲೂ ಕೂಡ ಈಗ ಪ್ರತಿಭಟನೆ ಶುರುವಾಗಿದೆ. ಲಂಡನ್ನಲ್ಲಿ ಭಾರತೀಯರಿಗೆ ಪಾಕ್
ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರರ ಅಡ್ಮಿಷನ್ಸ್ ಓಪನ್ ಆಗಿದೆ. ನಿಮ್ಮ ಸೀಟ್ಗಳನ್ನು ಈಗಲೇ ರಿಸರ್ವ್ ಮಾಡಲು ಕರೆ ಮಾಡಿ double nine triple zero seven two six three two ಅಥವಾ visit Saptagiri N P S University, Bengaluru.
ಅಧಿಕಾರಿಯೊಬ್ಬ ಧಮಕಿ ಹಾಕಿದ್ದಾನೆ. ಪಾಕಿಸ್ತಾನದ ರಾಯಭಾರ ಕಚೇರಿಯ ಅಧಿಕಾರಿ ಕಟ್ಟಡದ ಮೇಲೆ ನಿಂತಂತವನು ಕತ್ತು ಸೀಳುವ ರೀತಿಯಲ್ಲಿ ಸನ್ನೆ ಮಾಡಿ ಕೆಣಕಿದ್ದಾನೆ. ಭಾರತೀಯರು ಪ್ರತಿಭಟನೆ ಮಾಡ್ತಾ ಇದ್ರು. ಈಗಾಗಲೇ ಅಮೆರಿಕ ಸೇರಿದಂತೆ ದೊಡ್ಡ ದೊಡ್ಡ ದೇಶಗಳು ನಿಮ್ಮ ಜೊತೆ ನಾವಿದೀವಿ ಅನ್ನುವಂಥ ಸಂದೇಶವನ್ನ ಭಾರತಕ್ಕೆ ರವಾನಿಸಿ ಆಗಿದೆ. ಈ ಸಂದರ್ಭದಲ್ಲಿ ನಡೀತಿದ್ದಂಥ ಪ್ರತಿಭಟನೆ ಪ್ರತಿಭಟನೆ ನಡೀತಿದ್ದಂಥ ಸಂದರ್ಭದಲ್ಲಿ ಅದು ಪಾಕಿಸ್ತಾನದ ರಾಯಭಾರ ಕಚೇರಿಯ ಎದುರುಗಡೆ ಮಾಡ್ತಿದ್ದಂಥ ಪ್ರತಿಭಟನೆ. ಆಗ ಬಂದಂಥ ಅಧಿಕಾರಿ ನೋಡಿ, ಇದೇ ಇವರ ಹುಚ್ಚತನ, ಇವರ ಮೂರ್ಖತನ ಅನ್ನೋದು ಇದೆಯಲ್ಲ, ಇದೇನೇ. ಎಷ್ಟು ಸರಿ ಏಟು ತಿಂದರೂ ಕೂಡ ಇವ್ರಿಗೆ ಬುದ್ಧಿ ಬರಲ್ಲ, ಎಷ್ಟು ಸರಿ ಬಡಿಸ್ಕೊಂಡ್ರೂ ಕೂಡ ಇವ್ರ ಹಣೆ ಬರ ಅಷ್ಟೇನೆ. ಜನ್ಮದಲ್ಲಿ ಇವರು ಭಾರತದ ವಿರುದ್ಧ ಗೆಲ್ಲಿಕ್ಕೆ ಸಾಧ್ಯ ಇಲ್ಲ ಇವರು ಜನ್ಮದಲ್ಲಿ. ಈಗಾಗಲೇ
ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರರ ಅಡ್ಮಿಷನ್ಸ್ ಓಪನ್ ಆಗಿದೆ. ನಿಮ್ಮ ಸೀಟ್ಗಳನ್ನು ಈಗಲೇ ರಿಸರ್ವ್ ಮಾಡಲು ಕರೆ ಮಾಡಿ double nine triple zero seven two six three two ಅಥವಾ visit Saptagiri N P S University, Bengaluru.
Pakistan ನಾಲ್ಕು ನಾಲ್ಕು ಹೋಳಾಗುವಂತ ಸ್ಥಿತಿನಲ್ಲಿದೆ. ಒಂದ್ ಕಡೆಗೆ ಸಿಂಧ್ ಪ್ರತ್ಯೇಕವಾಗುವಂತ ಎಲ್ಲ ಸಾಧ್ಯತೆಗಳು ಕೂಡ ನಿಚ್ಚಳವಾಗಿವೆ. ನಾಲ್ಕು ನಾಲ್ಕು ಭಾಗಗಳಾಗುತ್ತೆ. ಬಲೂಚಿಸ್ತಾನ್ ಎಷ್ಟರ ಮಟ್ಟಿಗೆ ಹೋರಾಟ ಮಾಡ್ತಾ ಇದೆ ಗೊತ್ತಿದೆ, ಪಂಜಾಬ್ದು ಇನ್ನೊಂದು ಕತೆ. ಅಂಥದ್ರಲ್ಲಿ ಈ ಅಹಂಕಾರ.
ಇದೆಲ್ಲದರ ಜೊತೆಗೆ ಭಾರತ ಇಟ್ಟಂತ ಹೆಜ್ಜೆ ಯಾವ ರೀತಿ ಸರ್ಕಾರ ಕ್ರಮ ಕೈಗೊಳ್ತಾ ಇದೆ ಅಂದ್ರೆ, ಜಮ್ಮು ಕಾಶ್ಮೀರದಲ್ಲಿ ಸ್ಥಳೀಯರು ಯಾರ್ಯಾರು ಬೆಂಬಲ ಕೊಡ್ತಾ ಇದ್ದಾರೆ ಅವರ ಮನೆಗಳು ಧ್ವಂಸ. ನಿನ್ನೆ ಎರಡು ಮನೆಗಳು, ಇವತ್ತು ಮೂರು. ಶೋಪಿಯಾನದ ಚೋಟಿಪೋರದಲ್ಲಿರುವಂತಹ ಮನೆ ಪೀಸ್ ಪೀಸ್ ಆಗಿದೆ. ಆ ಮೂರು ಮನೆಗಳ ದೃಶ್ಯಾವಳಿಗಳನ್ನ ನಾವು ತೋರಿಸ್ತಾ ಇದ್ದೀವಿ. ಸ್ಥಳೀಯರ ಬೆಂಬಲ ಇಲ್ಲದೇನೆ ಶತ್ರುಗಳು ನಮ್ಮಲ್ಲಿ ನೆಲೆ ನಿಲ್ಲಲಿಕ್ಕೆ ಸಾಧ್ಯ ಇಲ್ಲ, ನಮಗೆ ಗುಟ್ರ ಹಾಕ್ಲಿಕ್ಕೆ ಸಾಧ್ಯ ಇಲ್ಲ.
ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರರ ಅಡ್ಮಿಷನ್ಸ್ ಓಪನ್ ಆಗಿದೆ. ನಿಮ್ಮ ಸೀಟ್ಗಳನ್ನು ಈಗಲೇ ರಿಸರ್ವ್ ಮಾಡಲು ಕರೆ ಮಾಡಿ double nine triple zero seven two six three two ಅಥವಾ visit Saptagiri N P S University, Bengaluru.
ಸ್ಥಳೀಯರ ಬೆಂಬಲ ಇದ್ದೇ ಇರುತ್ತೆ. ಬೆಸ್ಟ್ ಮಾರ್ಗ, ಯಾರ್ಯಾರು ಬೆಂಬಲ ಕೊಡ್ತೀರಿ ನಿಮಗೂ ಕೂಡ ಕಾದಿದೆ ಶಿಕ್ಷೆ. ನಿಮಗೇನೂ ಸಿಗಲ್ಲ, ಇರೋಕ್ ನೆಲೆ ಇಲ್ಲ, ದೇಶದಲ್ಲಿ ಬೆಲೆ ಇಲ್ಲ. ಇದು ಇಂಥ ಒಂದು ಸ್ಪಷ್ಟ ಸಂದೇಶ ರವಾನೆಯಾಗಿದೆ. ನಿನ್ನೆ ಎರಡು ಮನೆಗಳು, ಇವತ್ತು ಮೂರು ಮನೆಗಳು.